ಬೀಗ್ರೆ, ಇದಾಗ್ ಬೀಗ್ರೆ ಆ ಕಡೆ ಹೋಗ್ತಿದ್ದೀರಾ? ಆ, ಮನೆ ಇರೋದ್ ಈ ಕಡೆ ಬರ್ರಿ, ಈ ಕಡೆ ಹೋಗೋಣ. ಹ್ಞೂ, ಇಲ್ಲಾಸೆ ಹತ್ರ ಆಗುತ್ತೆ, ಆ ಕಡೆ ಲಾಸ್ ಏನ್ ಸುತ್ತ ಬಳಸ್ಕೊಂಡ್ ಏನ್ ಬರೋಣ, ಬರ್ರಿ ಬರ್ರಿ ಈ ಕಡೆ ಲಾಸ್ ಹೋಗೋಣ ಬರ್ರಿ. ಹಂಗಲ್ ಕಣ್ರಿ ಬೀಗ್ರೆ, ಯಾ ಮಂತವ್ ಇನ್ನೇನು ಹೋಗೋಣ, ಇನ್ನು ಟೈಮ್ ಐತಲ್ಲ, ಒತ್ತು ಮುಳುಗಿಲ್ಲ ಏನಿಲ್ಲ, ಎಲ್ಲ ಹಾಲ್ ಹಾಕೆಲ್ಲ ಆಯ್ತು, ಇನ್ನೇನ್ ಕೆಲಸ ಎಲ್ಲ ಮುಗ್ದಾವೆ, ಬರ್ರಿ ಒಂದ್ ರೇಟು ತೋಟ ತವಲಾರ ಹೋಗ್ ಬರೋಣ. ಹ್ಞೂ, ನನಗೂ ಬೇಜಾರಾಗಂಗ ಆಗ್ತೈತೆ, ಬಲು ದಿವಸ ಆಯ್ತು ನಿಮ್ ತೋಟ ನೋಡಿ, ಅಲ್ಲ ಎರಡ್ ಮೂರು ವರ್ಷದ ಮೇಲೆ ಆಯ್ತು ಅನ್ಸುತ್ತೆ ನಿಮ್ ತೋಟ ನೋಡಿ. ಹ್ಞೂ, ಫಸ್ಟ್ ಎಲ್ಲ ಹೆಂಗಿದಾವೆ, ನನಗೂ ಒಂದ್ ಸ್ವಲ್ಪ ನಿಮ್ ತೋಟ ನೋಡ್ಬೇಕಂತ ಆಸೆ ಕಣ್ರಿ. ಹ್ಞೂ, ಇನ್ನೇ ಟೈಮ್ ಐತಲ್ಲ, ಬರ್ರಿ ಹೋಗಿ ನೋಡ್ಕೊಂಡ್ ಬರೋಣ. ಯಾ ಬೇಡ ಕಣ್ ಬರ್ರಿ ಬೀಗ್ರೆ, ಸುಮ್ಕೆ ಇವಾಗೆಲ್ಲ ಹೋಗೋದ್ ಬೇಡ, ಸುಮ್ಮಕ್ ಬರ್ರಿ. ಹ್ಞೂ, ನಮ್ಮ ಅಜ್ಜಿ ನಮ್ಮ ಹುಡ್ಗಿ ಬೈತಾಳೆ, ಹ್ಞೂ ಕತ್ಲಾಗ ಟೈಮಲ್ಲಿ ತೋಟದ ಹತ್ರ ಹೋಗಿದ್ರಲ್ಲ ಅಂತ ಹ್ಞೂ ಬೇಜಾರ್ ಮಾಡ್ಕೊಂತಾರೆ, ಸುಮ್ಮಕ್ ಬರ್ರಿ, ಏನು ಬೇಡ. ಹ್ಞೂ ಬೇಡ ಕಣ್ ಬರ್ರಿ ಬೀಗ್ರೆ, ಇವಾಗ ಬೆಳಿಗ್ಗೆ ಬೇಕಾರೆ ಎದ್ದಡ್ಕಲೇನೆ ಹೋಗೋಣ ತಕೊಂಡಿ ಬರ್ರಿ. ಹ್ಞೂ, ನಾಳೆ ಬೆಳಿಗ್ಗೆ ಎದ್ದಡ್ಕಲೇನೆ ಹೋಗೋಣ, ನನಗೂ ವಾಕ್ ಮಾಡಂಗ ಆಗುತ್ತೆ, ನೀವು ವಾಕ್ ಮಾಡ್ಬೋದು ಹೆಂಗ, ಇಬ್ರ ಆಳುನು ಹೋಗ್ ಬರೋಣ ತಕೊಂಡ್ ಹೇಳ್ರಿ. ಐದ್ ಗಂಟೆಗೆನೆ ಎದ್ದಡ್ಕಲೇನೆ ಹೋಗ್ ಬರೋಣ, ತೋಟ ಎಲ್ಲ ನೋಡ್ಕೊಂಬರ್ರಿರಂತೆ. ಅದಕ್ಕೇನಂತೆ, ಇವಾಗ ಕತ್ಲಾಗ್ತಾ ಬೇರೆ ಬರ್ತೈತೆ. ಅಲ್ಲಿ ಮನೇಲಿ ಆ ನಮ್ಮ ಹುಡ್ಗಿ ಸರೋಜಮ್ಮ ಇದ್ದಿದ್ದು, ಹ್ಞೂ ಅಪ್ಪ ಹಿಂಗೆ ಇವಾಗ ಕರ್ಕೊಂಡು ಹೋಗಿದ್ಯಲ್ಲ ಮಾಮ ತೋಟದ ಹತ್ರ ಕತ್ಲಾಗೈತೆ ಅಂತ ಬೈತಾಳೆ, ಬೇಜಾರ್ ಮಾಡ್ಕೊಂತಾಳೆ. ಸುಮ್ಮಗ್ ಬರ್ರಿ ಇವಾಗ ಬೇಡ. ಹ್ಞೂ, ನಾಳೆ ಬೇಕಾದ್ರೆ ಹೋಗೋಣಂತೆ. ಆ ಸಾಲದಕ್ಕೆ ಈ ಹುಡ್ಗ ಬೇರೆ ಇವನು ನಮ್ ಜೊತೆ ಬರ್ತೀವಂತ ಹೇಳ್ದವ್ನು ಇವನು, ಇವನೆಲ್ಲ ಆಟ ಆಡ್ಕೊಂಬರಕ್ ಬೇರೆ ಹೋಗ್ಬಿಟ್ಟಿದ್ದಾನೆ ಹುಡ್ಗರ್ ಜೊತೆ. ಹ್ಞೂ, ಇವಾಗ ಇವನಿಗೆ ಬಿಟ್ಟು ನಾವೇನಾದ್ರು ಮಂತ ಹೋದ್ರೆ ಅವ್ರ ಅಜ್ಜಿ ನನಗ್ ಬೈಯುತ್ತೆ. ಹ್ಞೂ, ಆಟ ಆಡಕ್ಕೆ ಆ ಹುಡ್ಗ ಜೊತೆಲಿ ಕರ್ಕೊಂಡು ಹೋಗಿದ್ದು ಹುಡ್ಗಂಗೆ ನೀನು ಹುಡ್ಗರ್ ಜೊತೆ ಆಟ ಆಡ್ಕೊಂಬರಕ್ ಬಿಟ್ಟಿಯಲ್ಲ ನೀನು ಅಂತ, ಕತ್ಲಾಗೈತೆ ಕರ್ಕೊಂಬರ್ದಲ್ಲೇ ನೀನ್ ಜೊತೆಲೆ ಬಿಟ್ಟು ಬಂದಿಯಲ್ಲ ಅಂತ ಅವ್ರ ಅಜ್ಜಿ ಬೇರೆ ನನ್ ಜೊತೆ ಜಗಳ ಮಾಡ್ತಾಳೆ. ಬರ್ರಿ, ಆ ಹುಡ್ಗಂಗ್ ಬೇರೆ ಹುಡ್ಕೊಂಡ್ ಬೇರೆ ಹೋಗ್ಬೇಕು, ಅವ್ನ್ ಎಲ್ಲಿದ್ದಾನೋ ಏನೋ ಗೊತ್ತಿಲ್ಲ. ನಡ್ರಿ ಬಿಗ್ರೆ, ಏನು ಆಗಲ್ಲ, ಒಂದಿಟ್ಟು ತೋಟ ನೋಡ್ಕೊಂಬರೋಣ ಅಂತ ನಾನು ಅಷ್ಟೊಂದೆಲ್ಲ ಆಸೆ ಮಾಡ್ಕೊಡ್ತಿದ್ದೀನಿ. ನೀವು ನೋಡಿರಿ, ನೀವು ಕರ್ಕೊಂಡು ಹೋಗೋದೇ ಇಲ್ಲ ಅಂತೀರಲ್ಲ. ಹಾ, ಇವಾಗ ಏನು ಕೆಲಸ ಇಲ್ಲ ಕಣ್ ನಡ್ರಿ, ಇನ್ನು ಟೈಮ್ ಐತೆ, ಇನ್ನೇನ್ ಜಾಸ್ತಿ ದೂರ ಏನ್ ಆಗಲ್ವಲ್ಲ. ಏನಪ್ಪ ಒಂದ್ ಐದ್ ಹೆಜ್ಜೆ ಹಿಂಗಿಟ್ರೆ ನಿಮ್ ತೋಟ ಬರುತ್ತಪ್ಪ. ಆದ್ರೂ ನೀವು ತೋಟದ ಹತ್ರ ಕರ್ಕೊಂಡು ಹೋಗಕ್ಕೆ ಇನ್ನು ಮುಂದೆ ಮಾಡ್ತಿದ್ರಲ್ಲ, ನನ್ಗೂ ಬೇಜಾರಾಗಂಗ ಆಗ್ತೈತೆ. ಒಳ್ಳೆ ತಂಪ ಗಾಳಿ ಇರುತ್ಕಂಡ್ರಿ ಬಿಸಿ ಬೀಗ್ರೆ, ಈ ಟೈಮಲ್ಲಿ ಸಂಜೆ ಹೊತ್ತು ಹೋದ್ರೆ ಏನೋ ಒಂಥರ ಪ್ರಶಾಂತವಾಗಿ ಗಾಳಿ ಬೀಸ್ತಿರುತ್ತೆ. ಈ ಹಕ್ಕಿಗಳು ಅವು ಇವು ಚಿಲಿಪಿಲಿ ಚಿಲಿಪಿಲಿ ಅಂತಿರ್ತವೆ, ಏನೋ ಒಂಥರ ನೆಮ್ಮದಿಯಾಗಿ ವಾತಾವರಣ. ಒಂದ್ ಗಳಿಗೆ ಹಂಗೆ ಅಡ್ಡಾಡ್ಕೊಂಡು ತಿರ್ಗಾಡ್ಕೊಂಡ್ ಬರೋಣ, ಒಳ್ಳೆ ಹಸ್ರುಗಳೇ ಇರುತ್ತೆ ಬದಿ ಮೇಲೆಲ್ಲ ನೋಡ್ಕೊಂಡು ಎಲ್ಲ ನೋಡ್ಕೊಂಡ್ ಬರೋಣ ಅಂತ ನಾನ್ ಆಸೆ ಮಾಡ್ಕೊಂಡ್ರೆ ನೀವು ಹ್ಮ್ ಬೇಡ ಬೇಡ ಅಂತಿದ್ರಲ್ರಿ ಬೀಗ್ರೆ. ನಡ್ರಿ, ಏನೂ ಆಗಲ್ಲ, ಹೋಗ್ ಬರೋಣ. ಸರಿ ಕಣ, ಆಯ್ತು ಬರ್ರಿ ಬೀಗ್ರೆ, ಇನ್ನೇನ್ ಮಾಡಕ್ಕಾಗುತ್ತೆ, ನೀವ್ಯಾಕೋ ಹಿಡ್ದಿದ್ದೆ ಆಟ ಮಾಡ್ತಿದ್ದೀರಾ, ಇನ್ನೇನು ಮಾಡಕ್ಕಾಗಲ್ಲ ಕಣ್, ಬರ್ರಿ ಹೋಗ್ ಬರೋಣ, ಒಂದ್ ಗಳಿಗೆ ತಿರ್ಗಾಡ್ಕೊಂಡ್ ಹಂಗೆ ಬರೋಣ. ನನ್ಗೇನ್ ಬೇಜಾರಾಗಲ್ಲ ಕಣ್ ಬರ್ರಿ, ನಾನ್ ದಿವಸಕ್ಕೆ ಇಪ್ಪತ್ ಸಲ ತಿರ್ಗಾಡಿದ್ರು ಮನೆಯಿಂದ ತೋಟದಿಂದ ನನ್ಗೇನ್ ಬೇಜಾರಾಗಲ್ಲ. ಹ್ಞೂ, ನನ್ಗೇನು ತೋಟದಲ್ಲೇ ಮನೆ ಮಾಡ್ಕೊಂಡು ಉಳ್ಕೊಂಬಿಡು ಅಂದ್ರು ನೆಮ್ಮದಿಯಾಗಿ ಉಳ್ಕೊಂಬಿಡ್ತೀನಿ. ಹ್ಞೂ, ಏನಂದ್ರೆ ಕತ್ಲಾಗ್ತಾ ಬೇರೆ ಬರ್ತೈತಲ್ಲ, ಕರ್ಕೊಂಡು ಹೋದ್ರೆ ಎಲ್ಲಿ ಬೇಜಾರು ಮಾಡ್ಕೊಂತೀರಾ ಅಂತ ನಾನು ಸುಮ್ಕಾಗಿದ್ದೆ ಆಟೆಯ. ಬರ್ರಿ ನನ್ಗೇನು. ಹ್ಞೂ ಏನಂದ್ರೆ ಬೀಗ್ರೆ, ಇನ್ನೊಂದು ತೋಟದ ಹತ್ರ ಎಲ್ಲ ಹೋದ್ರೆ ಏನೋ ಒಂಥರ ನೆಮ್ಮದಿ ಖುಷಿಯಾಗಿರುತ್ತೆ, ಒಳ್ಳೆ ತಂಪಾಗಿ ಗಾಳಿ. ಹ್ಞೂ ನೆಮ್ಮದಿ ಅಂದ್ರೆ ಬಹಳ ನೆಮ್ಮದಿ ಇರುತ್ತೆ ಕಣ್ ಬರ್ರಿ. ಹ್ಞೂ ಹಕ್ಕಿಗಳೆಲ್ಲ ಚಿಲಿಪಿಲಿ ಹೆಂಗ್ ಓಡಾಡ್ತಿರ್ತವೆ, ಒಳ್ಳೆ ತಂಪಾಗಿ ಗಾಳಿ, ಎಲ್ಲಿ ನೋಡಿರು ಬರೀ ಹಸ್ರುಗ್ಲೇ ಕಾಣ್ತಿರುತ್ತೆ ನೋಡ್ರಿ, ಬಲು ಚೆನ್ನಾಗಿರುತ್ತೆ ನೋಡೋದಕ್ಕೂ. ಹ್ಞೂ ನಾನಂತೂ ಜಾಸ್ತಿ ಹೊತ್ತು ಮಾತ್ರ ತೋಟದಲ್ಲೇ ಜಾಸ್ತಿ ಹೊತ್ತಿರ್ತೀನಿ ಕಣಿ ಬೀಗ್ರೆ. ಬೆಳಿಗ್ಗೆ ಎದ್ದಾಡ್ಕಲ್ಲನೇನೋ ಹೋದ್ರೆ ಒಂಚೂರು ತಿಂಡಿ ಗಿಂಡಿ ಮಾಡ್ಕೊಂಡು ಹಸ್ಗುಳ್ನ ಬಿಟ್ಕೊಂಡು ಹೋದ್ರೆ ಇನ್ನೇ ಸಂಜೆ ಹೊತ್ತೇ ನಾನು ಬರೋದು. ಹ್ಞೂ ಜಾಸ್ತಿ ಇನ್ನೇನು ನಾನು ತೋಟ ಬಿಟ್ಟಂತೂ ಊರಲ್ಲೇ ನಾನು ಕಡಿಮೆ. ಹ್ಞೂ ಜಾಸ್ತಿ ನಾನು ತೋಟದ ಹತ್ರನೇ ಕೆಲಸ ಮಾಡ್ಕೊಳೋದು, ಬೇಜಾರಾಯ್ತಾ ಹೋಗ್ಬಿಟ್ಟು ನೆರಳಲ್ಲಿ ನೆಮ್ಮದಿಯಾಗಿ ಮಲ್ಕೊಂಡ್ಬಿಡ್ತೀನಿ. ಹ್ಞೂ ಹಂಗೆ ಮಾಡೋದು ನಾನು. ಬರ್ರಿ ಹೋಗ್ ಬರೋಣ ಇನ್ನೇನು. ಬೀಗ್ರೆ, ಹಾಲಿನ ಕ್ಯಾನ ಹಂಗೆ ಇಟ್ಕೊಂಡು ತಿರ್ಗಾಡ್ತಿದ್ದೀರಾ? ಅಲ್ಲೇ ಎಲ್ತಾವ ಡೈರಿ ತಾವಲೋ ಇಲ್ಲ ಅಂಗಡಿ ಮಂತಾವಲೋ ಎಲ್ಲಾರು ಇಟ್ಟಿದ್ರೆ ಆಗ್ತಿರಲ್ವಾ? ಈ ಕಡೆಯಿಂದ ಮಂತ ಹೋಗ್ಬೇಕಾದ್ರೆ ಬೇಕಾದ್ರೆ ಆ ತಗೊಂಡು ಇಟ್ಕೊಂಡು ಹೋಗ್ಬೋದಿತ್ತಪ್ಪ. ಕೈಲಿ ಇಟ್ಕೊಂಡು ಓಡಾಡ್ತಿದ್ದೀರಾ ನೀವು, ಕೈ ನೋವು ಬರಲ್ವಾ? ಇವೆಲ್ಲ ನನಗೆ ರೂಢಿ ಆಗೈತ್ ಕಣ್ ಬರ್ರಿ ಬೀಗ್ರೆ, ನೀವು ತಲೆ ಕೆಡಿಸ್ಕೋಬೇಡ್ರಿ. ಹ್ಞೂ ಖಾಲಿ ಆಗಿರೋದು ನೀ ಎಲ್ಲ ಖಾಲಿ ಕ್ಯಾನು ಏನ್ ತೂಕ ಆಗುತ್ತೆ, ಏನ್ ಕೈ ನೋವುತ್ತೆ, ಏನು ಆಗಲ್ ಕಣ್ ಬರ್ರಿ. ಹ್ಞೂ ನೋಡ್ರಿ ಬೀಗ್ರೆ ಹೆಂಗೈತೆ ಹ್ಮ್ ಹೊಲ ಎಲ್ಲ ನೋಡ್ರಿ, ಎಷ್ಟು ತಂಪ ಗಾಳಿ ಬೀಸ್ತೈತೆ, ಎಷ್ಟು ಹಸುರುಗಳೇ ಐತೆ ನೋಡ್ರಿ. ಹಾ ಏನೋ ಒಂಥರ ಆನಂದ, ಮನ್ಸಿಗೆ ಒಂಥರ ನೆಮ್ಮದಿ ಕಣ್ರಿ ಬೀಗ್ರೆ ಹಿಂಗೆಲ್ಲ ತಿರ್ಗಾಡ್ಕೊಂಡು ಹೋದ್ರೆ. ಆ, ನಾನು ಹಿಂಗೆ ಸಂಜೆ ಟೈಮ್ ಬಂದ್ಬಿಡ್ತೀನಿ. ಇತ್ತೀಚೆಗೆ ನಮ್ಮ ಅಜ್ಜಿ ಬೈಯುತ್ತೆ, ಸಂಜೆ ಹೊತ್ತು ಹೋಗ್ಬೇಡ ಏನಿಲ್ಲ ತೋಟದ ಕಡೆ ಹೊಲದ ಕಡೆ, ಹ್ಞೂ ಜಾಸ್ತಿ ಏನ್ ತಿರ್ಗಾಡಕ್ ಹೋಗ್ಬೇಡ, ಬೇಗ ಬಂದ್ಬಿಡು ಒತ್ತಿ ಮುಂಚೆನೆ ಅಂತ ಬೈಯುತ್ತೆ. ಅದಕ್ಕೋಸ್ಕರ ಸಂಜೆ ಹೊತ್ತು ಜಾಸ್ತಿ ಏನ್ ಓಡಾಡಕ್ ಬರಲ್ಲ. ಹ್ಞೂ ಏನಂದ್ರೆ ಹಿಂಗೆ ಬೇಜಾರಾದಾಗ ಮಾತ್ರ ಬಂದ್ಬಿಡ್ತೀನಿ. ಹ್ಞೂ ಯಾರಿಗೂ ಹೇಳಲ್ಲ ಏನಿಲ್ಲ, ಈ ಕಡೆ ಎಲ್ಲ ಬಂದು ಹಿಂಗ ಒಂಥರ ಅಡ್ಡಾಡ್ಕೊಂಡು ಹೋಗ್ತೀನಿ ಒಂಥರ. ಇವಾಗಿನ್ನು ನೋಡ್ರಿ ಮಳೆ ಬಂದು ಹೋಗಿರೋದಕ್ಕೂ ಅದಕ್ಕೂ ಒಳ್ಳೆ ತಂಪ ಗಾಳಿ ಬೀಸ್ತೈತೆ. ಹ್ಞೂ ಚೆನ್ನಾಗೈತೆ ಅಲ್ವೇಂದ್ರಿ ಬೀಗ್ರೆ? ಅದಕ್ಕೆ ಅಲ್ವೇಂದ್ರಿ ಬೀಗ್ರೆ ನಾನು ಕರ್ಕೊಂಬಂದಿದ್ದು ತೋಟದ ಕಡೆ ಎಲ್ಲ ನೋಡ್ಕೊಂಡು ಹೋಗೋಣ ಅಂತಾನೆ. ಇವೆಲ್ಲ ನೋಡೋದಕ್ಕೆ ಅದೇನ್ ಖುಷಿ ಆಗುತ್ತಂತೀರಾ? ಆ ನಡ್ರಿ ಹೋಗೋಣ ತೋಟತ್ತಾವ. ಹ್ಮ್ ನಿಧಾನಕ್ಕೆ ಈ ಕಡೆ ನಾನ ಇದೇ ದಾರಿ ಅಲ್ವಾ ನಿಮ್ ತೋಟ? ಹ್ಞೂ ಕಣ್ರಿ ಬೀಗ್ರೆ, ಇದೇ ದಾರಿ. ಇವೆಲ್ಲ ಜಾಸ್ತಿ ಎಲ್ಲ ಉಕ್ಕಿ ಎಲ್ಲ ಹೊಡೆದಿರೋದು ನಮ್ಮ ಹುಡುಗ ಕುಮಾರಣ್ಣನೇ ನೋಡ್ರಿ. ಆ ಉಕ್ಕೆ ಮಾತ್ರ ಬಲು ಚೆನ್ನಾಗಿ ಹೊಡಿತಾ ನನ್ ಮಗ ಮಾತ್ರ. ಒಂದೇನಂದ್ರೆ ಬೀಗ್ರೆ, ಅವನು ನಮ್ಮ ಹುಡುಗ ಇದಾನಲ್ಲ ಕುಮಾರಣ್ಣ, ಅವನಿಗೂ ಆಟೆಯ ನನ್ನಂಗೇನೇನೆ. ಹ್ಞೂ ಹಸ್ಗಳು ತೋಟ ಗದ್ದೆ ಹೊಲದ ಕೆಲಸ ಮಾಡೋದಂದ್ರೆ ಬಲು ಇಷ್ಟ, ಬಲು ಪಂಚಪ್ರಾಣ ಅವನು. ಹ್ಞೂ ಏನ್ ಮಾಡ್ತೀರಾ, ಅವನು ನಮ್ ಕಿರಿಯವನಿದಾನಲ್ಲ, ಆ ನನ್ನ ಮಗ ಇದಾನಲ್ಲ, ಅವನು ಮೊದ್ಲಿಂದಾನು ಆಟೆಯ. ಅವನು ಏನು ಹೊಲದ ಕಡೆ ಆಗ್ಲಿ ತೋಟದ ಕೆಲಸ ಮಾಡೋದಾಗ್ಲಿ ಕಳ್ಳ ಅವನು ಒಂಥರ. ಅವನು ಏನು ಮಾಡ್ಲಿಲ್ಲ ಮೊದ್ಲಿಂದಾನು. ಹ್ಞೂ ಹೆಂಗ ಕಳ್ಳ ಅನ್ನೋದಕ್ಕಿಂತ ಏನ್ ಮಾಡ್ತೀರಾ ಅವನ ಕೈಲಿ ಮೊದ್ಲಿಂದಾನು ಅವನಿಗೆ, ಅವನು ನಮ್ಮ ಹುಡ್ಗ ಇದಾನಲ್ಲ ಕುಮಾರಣ್ಣ, ಆ, ಪ್ರೀತಿಯಿಂದ ತಮ್ಮ ತಮ್ಮ ಅನ್ಕೊಂಡು ಏನು ಕೆಲಸ ಮಾಡಿಸ್ಲಿಲ್ಲ, ಮುದ್ದಾಕ್ ಸಾಕ್ಬಿಟ್ಟು ಕಿರೆ ಮಗ ಅಂತ ಚೆನ್ನಾಗೂ ಓದ್ಕೊಂಡು ಅವನು ಅವನ ಜೀವನ ಹೆಂಗ ನೋಡ್ಕೊಂತಿದ್ದ ಅನ್ಕೊಂಡಿರ್ ಬೀಗ್ರೆ. ಆದ್ರೂ ಆ ದುಡ್ಮೇಲೂ ಚೆನ್ನಾಗ್ ಮಾಡ್ತಿದ್ದಾನೆ.
ಏನಂದ್ರೆ ಅವ್ರ ಅಣ್ಣಗೂ ಕೈ ಬಿಡ್ತಿಲ್ಲ. ಅದೊಂದು ನನ್ನ ಮಕ್ಳಲ್ಲಿ ಇದೊಂದು ಒಳ್ಳೆ ಬುದ್ಧಿ ಕಣ್ರಿ ಬೀಗ್ರೆ. ಹ್ಞೂ, ಅವನು ಚೆನ್ನಾಗಾಗಿ ಈಗ ಮದ್ವೆ ಆಗಿ ಒಳ್ಳೆ ದುಡ್ಡು ಕಾಸು ಇದಾನೆ. ಆದ್ರೂ ಅವನ ಅಣ್ಣಗ್ ಮಾತ್ರ ಬಿಟ್ಕೊಡಲ್ಲ ಅವನು ಯಾವಾಗ್ಲೂ. ಖರ್ಚು ವೆಚ್ಚಕ್ಕಾಗ್ಲಿ, ಈಗ ಮನೆ ಕಟ್ಟಿಸಿರೋದಕ್ಕಾಗ್ಲಿ ಪ್ರತಿಯೊಂದಕ್ಕೂ ದುಡ್ಡು ಕೊಡ್ತಾನೆ ಅವನು. ಇಬ್ರಾಳು ಹೆಂಗ ಅನ್ಚಸ್ಕೊಂಡ್ ಹೆಂಗ ಹೋಗ್ತಿದಾರ್ ಕಣ್ರಿ ಬೀಗ್ರೆ. ಹ್ಞೂ, ಅದೊಂದೇ ಖುಷಿ ನನ್ಗೆ, ಇನ್ನೇನಿಲ್ಲ. ಇದಕ್ಕಿಂತ ಇನ್ನೇನ್ ಬೇಕು ಹೇಳ್ರಿ ನನ್ಗೆ. ಹ್ಞೂ ಹ್ಮ್ ಹೆಂಗ ಬೀಗ್ರೆ, ಹೆಂಗ ನಿಮ್ ಮಕ್ಳುಗಳು ಮಾತ್ರ ಬಲು ಬುದ್ಧಿವಂತರು ಆದ್ರು ಕಣ್ರಿ ಹೇಳ್ರಿ. ಹ್ಞೂ, ಇವತ್ತಿನವರ್ಗುನು ಪಾಪ ನಿಮ್ ಮುಂದೆ ನಿಂತ್ಕೊಂಡ್ಬಿಟ್ಟು ನಿಮ್ಗೆ ಒಂದೇ ಒಂದು ಮಾತು ಬೈದವರಲ್ಲ, ಒಂದು ಇದ್ ಮಾಡ್ದವ್ರಲ್ಲ, ಚರ್ಚೆ ಮಾಡ್ದವ್ರಲ್ಲ, ನಾನು ನೋಡಿದೀನಲ್ಲ. ಆದ್ರೂ ನಿಮ್ ಮಕ್ಳುಗಳು ಮಾತ್ರ ಮುಂದೆ ಹೇಳೋದಲ್ಲ, ಇವತ್ ಬಾಯಿ ಬಿಡ್ತಿದ್ದೀನಿ, ಬಲು ಒಳ್ಳೆಯವ್ರು ಕಣ್ರಿ ಹೇಳ್ರಿ. ಆ ಒಳ್ಳೆ ಬುದ್ಧಿ ಒಳ್ಳೆ ಇದು ಮಾಡಿ ನೀವು ಸಾಕಿದ್ದಕ್ಕೂ ಮಕ್ಳುಗಳು ಬುದ್ಧಿವಂತರು ಆದ್ರು ಕಣ್ರಿ ಹೇಳ್ರಿ. ಹ್ಞೂ, ದೇವ್ರ ದಯದಿಂದ ಹಂಗಿದಾರ್ ಕಣ್ರಿ ಬೀಗ್ರೆ. ಆದ್ರೆ ಇನ್ನೊಂದೇನಂದ್ರೆ ಆ ಇನ್ನ ನಮ್ಮ ನಮ್ಮ ದೊಡ್ಡವನಿದಾನಲ್ಲ ಹಿರಿಯವನು ಕುಮಾರಣ್ಣಂಗೆ, ಆದ್ರೂ ಏನಾದ್ರೂ ಇನ್ನೊಂದ್ ಸ್ವಲ್ಪ ನೆಲೆ ಮಾಡಬೇಕು ನಾನು. ಆ ಪಾಪ ಓದ್ದ ಅವನು, ಕಷ್ಟಪಟ್ಟೆಲ್ಲ ಓದ್ದ ಎಲ್ಲಾರಂತೆ ನಾವು. ಹ್ಞೂ, ಓದಿ ಏನೋ ಮಾಡ್ದ ಪಾಪ. ಆದ್ರೆ ಏನ್ ಮಾಡ್ತೀರಾ ಬೀಗ್ರೆ, ನನ್ನ ಪರಿಸ್ಥಿತಿ ಅವನ ಕಣ್ಣಿಂದ ನೋಡ್ಲಾರ್ದೆ ಪಾಪ ಅವನು ಬೇರೆ ಬೇರೆ ಕಡೆ ಎಲ್ಲ ಕೆಲಸ ಮಾಡ್ದ. ಆಮೇಕಿಂದ ಇನ್ನೇನು ನನ್ನ ಕೈಲಿ ಆಗಲ್ಲ, ಹೊಲ ತೋಟ ಗದ್ದೆ ಎಲ್ಲ ನೋಡ್ಕೋಬೇಕು ಪಾಪ, ನಮ್ಮ ಅಪ್ಪ ಇನ್ ಕೈಲಿ ಆಗಲ್ಲ ಅಂತ ಅವನಿಗೆ ಗೊತ್ತಾಗೋಯ್ತು. ಮದ್ವೆ ಆದ್ಮೇಲೆ ಪಾಪ ಈ ಕಡೆನೇನೆ ಹೊಲ ತೋಟ ಗದ್ದೆ ಎಲ್ಲ ನೋಡ್ಕೊಂಡು ಹೆಂಗ ಮಾಡ್ಕೊಂಡು ಹೋಗ್ತಿದ್ದಾನೆ. ಇವತ್ತು ಅವನ ಮುಂದೆ ಹೇಳೋದಲ್ಲ ಬೀಗ್ರೆ, ಸುಮ್ ಸುಮ್ನೆ ನಾನು ಹೇಳ್ತಿಲ್ಲ. ಆ ನನ್ ಜೊತೆ ಅವನು ಸಾತಿದ್ದಾನೆ ಹೆಂಗ ಅಂತ ಹೆಂಗ ಸ್ವಲ್ಪ ತೋಟ ಹೊಲ ಗದ್ದೆ ಹಸ್ಗಳು ಹೆಂಗ ಮಾಡ್ಕೊಂಡಿದೀನಿ. ಇಲ್ದಿದ್ದಿದ್ರೆ ಅವ್ನು ಇರಿಲ್ಲ ಅಂದಿದ್ರೆ ಅವನು ನಾನು ಓದಿದ್ದೀನಿ, ಇನ್ನೇನಕ್ಕೆ ನಾನು ಬೇರೆ ಕಡೆ ಎಲ್ಲಾರ ಕೆಲ್ಸಕ್ಕೆ ಹೋಗ್ತೀನಿ, ನನ್ಗೇನಾಗ್ಬೇಕಾಯ್ತು ಇವೆಲ್ಲ ತೋಟ ಹೊಲ ನೋಡ್ಕೊಳದಂತ ಅವನು ಹೋಗ್ಬಿಟ್ಟಿದ್ರೆ ಇವತ್ತು ನಾನು ನಮ್ಮ ಅಜ್ಜಿ ಪರಿಸ್ಥಿತಿ ಏನಾಗ್ತಿತ್ತೋ ಏನೋ ಗೊತ್ತಿಲ್ಲ. ಹೆಂಗ ಆ ನಿನ್ನ ಮಗಳಿಗಿಂತ ನನ್ನ ಮಗಳೇ ಅನ್ಕೊಂಡಿದೀನಿ ನಮ್ಮ ಸರೋಜಮ್ಮಂಗೆ. ಹ್ಞೂ, ನನ್ಗೆ ಅವಳು ಸೊಸೆ ಎಲ್ಲ ಮಗಳಿಗಿಂತ ಹೆಚ್ಚಾಕಂಡ್ರಪ್ಪ. ಹ್ಞೂ, ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾಳೆ, ಅಷ್ಟು ಚೆನ್ನಾಗಿ ಇದ್ ಮಾಡ್ತಾಳೆ, ಆರೈಕೆ ಮಾಡ್ತಾಳೆ. ಅತ್ತೆ ಸೊಸೆಗಿಂತ ಜಾಸ್ತಿ ಅಪ್ಪ ಅಮ್ಮಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದಾಳೆ ಕಣ್ರಿ ಬೀಗ್ರೆ. ಹ್ಞೂ ಹ್ಞೂ ಮಾವಕ್ಕಿಂತ ನನ್ಗೆ ಮಗಕ್ಕೆ ಅಪ್ಪಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದಾಳೆ. ಅದ್ರ ಬಗ್ಗೆ ಒಂದೆರಡು ಮಾತಾಡಂಗಿಲ್ಲ ಕಣಿ ಹೇಳ್ರಿ ನಾನು. ಹ್ಞೂ, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಹೆಂಗ. ಬರ್ರಿ ಬೀಗ್ರೆ, ಕತ್ಲಾಗ್ಬಿಡುತ್ತೆ, ಬಿರ್ಬಿರ್ನೆ ಹೋಗ್ ಬರೋದ್ ನಡ್ರಿ. ಹ್ಞೂ, ಇನ್ನು ತೋಟದ ಹೋಗೋದಕ್ಕೆ ಇನ್ನೂ ಸ್ವಲ್ಪ ಹೊತ್ತಾಗುತ್ತೆ, ಬರ್ರಿ ಬೇಗ ಬೇಗ ಹೋಗೋಣ. ಎಲ್ವೇನ್ರಿ ಬೀಗ್ರೆ ತೋಟ? ಆ ತೋಟ ಮಾತ್ರ ಬಲು ಚೆನ್ನಾಗಿ ಇಟ್ಟಿರ ಕಂಡು ಹೇಳ್ರಿ. ಅಬಾ ಬಾ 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 ಬಾ, ಅಡಿಕೆ ಸಸಿಗಳು ಹಾಕಿಸ್ಬಿಟ್ಟಿದ್ದೀರಾ ತಿರ್ಗಾ. ಆ ಏ ಬಲು ಬುದ್ಧಿವಂತರು ಕಣ್ರಿ ಬೀಗ್ರೆ ನೀವು ಮಾತ್ರ. ಒಳ್ಳೆ ಐಡಿದಿಂದ ಏನೇನು ಎಲ್ಲೆಲ್ಲಿ ಮಾಡ್ಬೇಕು ಅದನ್ನೆಲ್ಲ ಕರೆಕ್ಟಾಗಿ ಹಾಕಿದ್ದೀರಾ. ಆ ಕಡೆ ನೋಡ್ರಿ, ಅಲ್ಲೆಲ್ಲ ಸೀಬೆ ಸಸಿಗಳೆಲ್ಲ ಹಾಕಿದ್ದೀರಾ. ಆ ಏನೇನು ಹಾಕಿದ್ದೀರಾ, ತೋಟಗಾರಿಕೆ ಬೆಳೆನೂ ಮಾಡ್ತೀರಾ, ಈ ಕಡೆ ಹಣ್ಣು ಹಂಪಲೆಲ್ಲ ಹಾಕಿದ್ದೀರಾ, ಈ ಕಡೆ ತೆಂಗು, ಈ ಕಡೆ ಅಡಿಕೆ, ಆ ಏನೇನೋ ಮಾಡಿದಿರಲ್ಲ ಬೀಗ್ರೆ. ಹಾ ಅಲ್ಲೇ ನಾನು ಐದಾರು ವರ್ಷ ಆಯ್ತು ನಿಮ್ ತೋಟದ ಕಡೆ ಬಂದು. ಹಾ ನೋಡ್ರಿ, ನೋಡಕ್ಕೆ ಎರಡು ಕಣ್ಣು ಸಾಲದು ಕಣ್ರಿ. ಹ್ಞೂ, ಅಷ್ಟು ಚೆನ್ನಾಗಿ ಮಾಡಿದಿರ. ಆ ತೆಂಗಿನ ಮರದಲ್ಲೂ ಅಷ್ಟೇ ಫಸ್ಲು ಮಾತ್ರ ಬಲು ಚೆನ್ನಾಗಿ ಬಿಟ್ಟೈತೆ. ಆ ನಾ ಒಳ್ಳೆ ಆರೈಕೆ ಮಾಡ್ತೀರ್ ಕಣಿ ಹೇಳ್ರಿ, ನೋಡೇ ಗೊತ್ತಾಗ್ಬಿಡುತ್ತೆ ನನಗೆ. ಏ ಮಾಡ್ಬೇಕಲ್ರಿ ಬೀಗ್ರೆ, ಇನ್ನೇನು ಮಾಡ್ತೀರಾ? ಹ್ಞೂ, ಇವಾಗ ನಂದು ಏನಂದ್ರೆ ಬೀಗ್ರೆ, ಮೊದ್ಲಿಂದಾನು ಆಟೆ ನನಗೆ ಸುಮ್ಮನಂತೂ ಕುತ್ಕೊಂಡಂತೂ ತಿನ್ನೋದಕ್ಕೆ ಅಭ್ಯಾಸ ಇಲ್ಲ, ಏನಾದ್ರೂ ಕೆಲಸ ಮಾಡ್ತಾನೆ ಇರಬೇಕು. ನೇ ನಮ್ಮ ಹುಡುಗ ಬೇರೆ ಕಡೆ ಎಲ್ಲೂ ಕೆಲ್ಸ ಗಿಲ್ಸಕ್ಕೆ ಎಲ್ಲೂ ಕಳಿಸ್ಲಿಲ್ಲ ಇವನು ಕುಮಾರಣ್ಣ. ಎಲ್ಲ ತೋಟ ಹೊಲ ಗದ್ದೆ ಎಲ್ಲ ಮಾಡ್ಬೇಕಣಪ್ಪ ಮಾಡೋಣ ಅಂತ ಅವನು ನನ್ನ ಜೊತೆ ಸಾತಾದ. ಸಾತ್ ನಿಂತ್ಕೊಂಡು ಹೆಂಗ ಬೋರ್ ಗೀರೆಲ್ಲ ಕೊರ್ಸಿ ನಾನು ಇವೆಲ್ಲ ಮಾಡ್ಬೇಕಾದ್ರೆ ಬೀಗ್ರೆ ಹೊಲ ಬರಿ ಹ್ಞೂ ಏನೇನು ಇರಲ್ಲ ಇದ್ರಲ್ಲಿ, ಹಂಗಿತ್ತು. ಆಮೇಲೆ ಒಂದ್ ಸ್ವಲ್ಪ ಬೋರೆಲ್ಲ ಕೊರ್ಸಿ ನೀರಾವರಿ ಬೆಳೆ ಮಾಡ್ಕೊಂಡು ಜಮೀನೆಲ್ಲ ಮಾಡ್ಕೊಂಡು ಸ್ವಲ್ಪ ತರಕಾರಿ ಗಿರ್ಕಾರಿ ಎಲ್ಲ ಹಾಕಿ ರೆಡಿ ಮಾಡ್ಕೊಂಡು ತೆಂಗಿನ ಸಸಿಗಳೆಲ್ಲ ಹಾಕ್ಸಿ ಎಲ್ಲ ರೆಡಿ ಮಾಡಿಸಿ, ಬಾಳೆ ಸಸಿಗಳು ತೆಂಗಿನ ಸಸಿಗಳು ಅಡಿಕೆ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿಸಿ ತೋಟಕ್ಕೆ ಈ ಮಟ್ಟಿಗೆ ತಗೊಂಬಂದಿದ್ದೀನಿ. ಹ್ಞೂ ಇವಾಗ ಪರವಾಗಿಲ್ಲ ಕಣ್ರಿ ಬೀಗ್ರೆ. ಹ್ಞೂ ಎಲ್ಲ ಮೊದಲು ನಾನೇ ಬಂದ್ಬಿಟ್ಟು ಪೈಪ್ ಹಾಕೊಂಡು ನೀರ್ ಬಿಡ್ತಿದ್ದೆ ಕಣ್ರಿ ಬೀಗ್ರೆ. ಹ್ಞೂ ಇವಾಗ ಒಂದ ಒಂದು ಒಂದೂವರೆ ವರ್ಷದಿಂದ ನಮ್ಮ ಹುಡ್ಗ ಇವನು ಕುಮಾರಣ್ಣ, ಸಾಕಣಪ್ಪ ಅದೆಷ್ಟ್ ದಿವಸ ಅಂತ ಪೈಪ್ ಹಾಕೊಂಡು ಒಬ್ನೇ ನೀರ್ ಬಿಡ್ತಿರ್ತೀಯ, ಆಗಲ್ಲ ನಿನ್ ಕೈಲಿ ಸುಸ್ತಾಗುತ್ತೆ ಸುಮ್ಕಿರುವಂತ ಎಲ್ಲ ಪೂರಾ ತೋಟಕ್ಕೆಲ್ಲ ಆ ಒಂದ್ ಎರಡ್ ಮೂರ್ ಎಕರೆ ತೋಟಕ್ಕೆ ಪೂರಾ ಡ್ರಿಪ್ ಬಳ್ಳಿ ಹಾಕ್ಸ್ಬಿಟ್ಟಿದೀವಿ. ಹ್ಞೂ ಡ್ರಿಪ್ ಪೂರಾ ಡ್ರಿಪ್ ಮಾಡಿಸ್ಬಿಟ್ಟಿದೀವಿ. ಏನಿಲ್ಲ ಕಣ್ರಿ ಬೀಗ್ರೆ, ಇವಾಗ ಕರೆಕ್ಟ್ ಆಗಿ ಗೇಟ್ ವಾಲ್ ಹೋಗ್ಬಿಟ್ಟು ಟೈಮ್ ಸರಿಯಾಗಿ ಕರೆಕ್ಟ್ ಆಗಿ ಕರೆಂಟ್ ಬಂದ ತಕ್ಷಣ ಆನ್ ಮಾಡ್ಬಿಟ್ರೆ ಸೀದಾ ತೆಂಗಿನ ಸಸಿ ಬುಡಕ್ಕೆ ನೀರು ಹೋಗುತ್ತೆ. ಇವಾಗ ಏನ್ ಅಷ್ಟೊಂದೇನ್ ಕಷ್ಟ ಪಡಂಗೇನಿಲ್ಲ. ಹ್ಞೂ ಮೊದ್ಲಂತೂ ಬಲ ಬಲು ಕಷ್ಟಪಟ್ಟಿದೀವಿ ಕಣಿ ಹೇಳ್ರಿ. ಹ್ಞೂ ಬಾಳ ಅಂದ್ರೆ ಬಾಳ ಕಷ್ಟಪಟ್ಟಿದೀವಿ. ಗೊತ್ತು ಕಣಿ ಹೇಳಿ ಬೀಗ್ರೆ, ಪಾಪ ನೀವು ಬಾಳ ಕಷ್ಟಪಟ್ಟಿದ್ದೀರಾ, ಎಷ್ಟು ಕಷ್ಟಪಟ್ಟು ಏನೇನ್ ಮಾಡಿದೀರ ಅಂತ ನಮಗೂ ಚೆನ್ನಾಗ್ ಗೊತ್ತು. ಮೊದ್ಲು ತೋಟನೇ ಇರಲಿಲ್ಲ ನಿಮ್ಗೆ, ಇವತ್ತು ಇವೆಲ್ಲದನ್ನು ತೋಟ ಇವೆಲ್ಲ ತೆಂಗಿನ ಸಸಿಗಳು ಇವೆಲ್ಲ ಫಸ್ಲು ಇಷ್ಟೊಂದೆಲ್ಲ ಫಸ್ಲು ಕೊಟ್ಟಿದಾರಂದ್ರೆ ಅದರಿಂದ ನಿಮ್ ಪರಿಶ್ರಮ ಆಯ್ತು ಕಣಿ ಹೇಳ್ರಿ, ನನಗೂ ಗೊತ್ತು. ಹ್ಞೂ ಪಾಪ ನಿಮ್ ಕಷ್ಟಗಳು ಏನೇನಂತ ನನಗೂ ಚೆನ್ನಾಗ್ ಗೊತ್ತಿತ್ತು ಮೊದ್ಲು. ಹೆಂಗ ಇವಾಗ ಮಕ್ಳೆಲ್ಲ ದೊಡ್ಡವರಾಗಿದ್ದ ಕಾಲಕ್ಕೆ ಹೆಂಗ ನೆಮ್ಮದಿ ಆಗಿದ್ದೀರಾ ಕಣಿ ಹೇಳ್ರಿ. ಹ್ಞೂ ಇವಾಗ ಅಷ್ಟೊಂದ್ ಕಷ್ಟನೂ ಪಡಂಗಿಲ್ಲ ಏನಿಲ್ಲ.
ಓಹೋ, ನಮ್ಮ ರಂಗಪ್ಪ ಇಲ್ಲೇ ಇದ್ದಾನೆ ಸದ್ಯ. ಹಂಗ ಒಳ್ಳೇದಾಯ್ತು ಕಣ್ ಹೇಳು, ಇವನಿಗೆ ಗೊತ್ತಿರುತ್ತೆ. ಹ್ಞೂ, ಕುರಿಮರಿ ಇಲ್ಲೇ ಎಲ್ಲ ಇರ್ಬೋದು, ಇವನಿಗೆ ಗೊತ್ತಿರುತ್ತೆ, ಅದಕ್ಕೆ ನಿಂತಿದ್ದಾನೆ. ಲೇ ರಂಗಪ್ಪ, ರಂಗಪ್ಪ.
ಆಗಳ ಇದ್ಯಾಕಪ್ಪ ನಮ್ ಶಂಕರಪ್ಪ ಬಂದಾನೆ ಇವಾಗ ತೋಟದತ್ರ? ಏನ್ ಸಮಾಚಾರ ಇರ್ಬೇಕು? ಹಾ ಅಲ್ಲ ಕತ್ಲಾಗ್ತಾ ಬೇರೆ ಬಂದೈತೆ, ಒತ್ತುಳುಕ್ತಾ ಬೇರೆ ಬಂದೈತೆ, ಒತ್ ಮುಳುಗ್ತಾ ಇವಾಗ ಬಂದಾನಲ್ಲಪ್ಪ ತೋಟದ ಹತ್ರ, ಏನ್ ಸಮಾಚಾರ ಇರ್ಬೇಕು? ಮಕ ಒಂಥರ ಬೇರೆ ಮಾಡ್ಕೊಂಬಂದಾನೆ. ಇದ್ಯಾಕಲ್ಲ ಶಂಕರಪ್ಪ ಇವಾಗ ಬಂದಿದ್ಯಾ ತೋಟದ ಹತ್ರ? ಯಾಕೆ ಯಾಕೆ ಏನಾಯ್ತಾ?
ಓ, ಏನ್ ಇಲ್ಕಣ್ ಹೋಗ ಅತ್ಲಾಗಿ ತಲೆ ಕೆಟ್ಟು ಹೋಗ್ಬಿಟ್ಟೈತೆ. ಸದ್ಯ ನೀನಾರು ಇದೆಯಲ್ಲ ಇಲ್ಲಿ. ಹ್ಞೂ, ನನ್ಗಂತೂ ಇಡೀ ತೋಟ ಈ ಕಡೆ ಹೊಲ ಗದ್ದೆ ಎಲ್ಲ ನೋಡ್ಕೊಂಡು ಹುಡ್ಕಾಡ್ಕೊಂಡ್ ಬಂದ್ಬಿಟ್ಟೆ ಕಣೋ. ಹ್ಞೂ, ಸಿಗ್ಲಿಲ್ಲ, ಏನ್ ಮಾಡೋಣ ಅತ್ಲಾಗಿ. ಯಾಕ ನೀನಾರು ಇಲ್ಲಿ ಇದೀಯಪ್ಪ, ನನ್ಗೆ ಒಬ್ನಿಗೆ ಹುಡ್ಕಾಡಿ ಹುಡ್ಕಾಡಿ ಸಾಕಾಗಂಗಾಗ್ಬಿಡ್ತು ಕಣ್ ಹೇಳು.
ಒಬ್ನಿಗೆ ಹುಡ್ಕಾಡಿ ಹುಡ್ಕಾಡಿ ಸಾಕಾಗಂಗ ಆಗ್ಬಿಡ್ತು. ಇದೆಲ್ಲ ಮಾತಾಡ್ತಿದ್ಯಾ ನೀನು? ನೀನ್ ಏನು ತಳ ಬುಡ ಏನು ಗೊತ್ತಾಗ್ದೆ ಹಿಂಗ್ ಮಾತಾಡಿದ್ರೆ ನನಗೇನು ಅರ್ಥ ಆಗಲ್ ಕಳ್ಳ ಶಂಕರಪ್ಪ. ಏನಾಯ್ತು ಕಣ್ ಹೇಳು, ಬಾಯ್ ಬಿಟ್ಟಾದ್ರು. ಓ ನಿನ್ನ ಏನು ಹೇಳ್ದಂಗ್ ನೀನು ಎಲ್ಲ ತೋಡ್ತಾವ ಎಲ್ಲ ಹುಡ್ಕಾಡ್ದೆ ಏನು ಸಿಗ್ಲಿಲ್ಲ ಅಂದ್ರೆ ನಾನು ಏನಂತ ಅರ್ಥ ಮಾಡ್ಕೊಳನ್ ಹೇಳಪ್ಪ ನೀನೆ. ಆ ಏನಾಯ್ತು ಕಣ್ ಹೇಳು, ಏನ್ ಕಳ್ದೋಗೈತಾ? ಅಲ್ಕಣೋ ಏನ್ ಮನೆ ಬೀಗದ್ಕಿ ಏನಾರ ಕಳ್ಕೊಂಡಿದ್ಯಾ ಏನು? ಆ ಒಂದ್ ಮೊಬೈಲ್ ಬೇರೆ ಇತ್ತು, ಮೊಬೈಲ್ ಏನಾರ ಕಳ್ಕೊಂಡೆಲ್ಲ?
ನೀನು ಅಂತವನೇ ಕಣಿ ಹೇಳು. ಹ್ಞೂ, ನೀನು ಜ್ಞಾನ ಇರಲ್ಲ, ನೀನು ಅತ್ಲಗಡೆ ಇತ್ಲಗಡೆ ಆ ಕಡೆ ಈ ಕಡೆ ತಿರ್ಗಾಡ್ತಿರ್ತೀಯ, ಓಡಾಡ್ತಿರ್ತೀಯ, ಏನೋ ಕಳ್ಕೊಂಡಿದ್ಯಾ. ಹ್ಞೂ, ನಿನ್ ಜ್ಞಾನನೇ ಇರಲ್ಲ ನಿನಗೆ. ಏನಾಯ್ತು ಹೇಳು, ಹುಡ್ಕೊಡ್ತೀನಿ.
ಏನಿಲ್ಲ ಕಣೋ, ಯಾ ನಮ್ದು ಒಂದ್ ಐದು ಕುರಿ ಮರಿಗಳು ತಗೊಂಬಂದಿದ್ನಲ್ಲ, ಅದರಲ್ಲಿ ಒಂದು ಕುರಿ ಮರಿ ಕಾಣ್ತಿಲ್ಲ ಕಣೋ. ಹ್ಞೂ, ನಮ್ಮ ಅಜ್ಜಿ ಬಿಟ್ಕೊಂಡು ಹೋಗ್ತೀನಿ, ನೀನು ಹಸ್ಗಳ್ನ ಬಿಡ್ಕೊಂಬ ಅಂತ ತೋಟದಿಂದ ಈ ಕಡೆನೇ ಹೋದ್ವು. ಎಲ್ಲ ನಾಲ್ಕು ಐದುನು ಇದ್ವಂತೆ. ಆಮೇಕಿಂದ ಒಂದು ಕುರಿ ಮರಿ ಆ ಕಡೆನೋ ಈ ಕಡೆ ಆಟ ಈ ಕಡೆ ಬಂದ್ಬಿಟ್ಟೈತೆ, ಅದು ತಪ್ಪಿಸ್ಕೊಂಡು ಮೇವಿತ್ತಲ್ಲ, ಮೇವು ತಿಂತ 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 ಈ ಕಡೆ ಎಲ್ಲ ಬಂದ್ಬಿಟ್ಟೈತೆ. ಅದು ಎಲ್ಲೋಯ್ತಂತಾನೆ ಕಾಣ್ತಿಲ್ಲ, ಏನಿಲ್ಲ. ಆ ಅಜ್ಜಿ ಸುಮ್ಕೆ ಹೋಗ್ಬಿಟ್ಟೈತೆ, ಆವಾಗ ಬರುತ್ತೆ ಇವಾಗ ಬರುತ್ತೆ, ಹಿಂದೆ ಬರ್ತಿರ್ಬೇಕು ಇನ್ನೇನು ಅಂದ್ಕೊಂಡು ಆ ಅಜ್ಜಿ ನಮ್ಮ ಅಜ್ಜಿ ಸುಮ್ಮನಾಗ್ಬಿಟ್ಟೈತೆ. ನೋಡಿದ್ರೆ ಮಂತ ಹೋಗಿ ತಿರುಗಿ ನೋಡಿದ್ರೆ ಅಂತೆ ಕುರಿ ಮರಿನೇ ಇಲ್ವಂತೆ. ಹ್ಞೂ, ಅದಕ್ಕೆ ಬರ್ತಾ ಬರ್ತಾನೇನೆ ನನಗೆ ಹೇಳಿದ್ಲು, ಹ್ಞೂ ಕುರಿ ಮರಿ ಒಂದು ಅಲ್ಲೇ ಮೇವು ತಿಂತ ತಿಂತ ಹಿಂದೆನೆ ಉಳ್ಕೊಂಬಿಟ್ಟೈತೆ, ನಾನಿನ್ನೇ ನಿಂದ್ಲಾಸೆ ಬರ್ತಿರ್ಬೇಕು ಅಂದ್ಕೊಂಡು ನಾನು ಸುಮ್ಮನೆ ಅದೇ ನೋಡಿದ್ರೆ ಕುರಿ ಮರಿ ಕಾಣ್ತಿಲ್ಲ, ಹೋಗು ತೋಟದ ಹತ್ರ ಹುಡ್ಕೊಂಬ ಎಲ್ಲೈತೆ ಅಂತ ಹೇಳುದು. ನಾನು ಎದ್ನೋ ಬಿದ್ನೋ ಅಂತ ಓಡ ಬಂದೆ ಕಣ. ಹ್ಞೂ, ಒಬ್ರು ಕಾಣ್ತಿರ್ಲಿಲ್ಲ, ಅದಕ್ಕೆ ನಿನ್ಗೇನಾರ ಕಾಣಿಸ್ತೇನಂತ ನಿನ್ನ ಕೇಳೋಣಂತ ಬಂದೆ ಕಣಪ್ಪ. ಹ್ಞೂ, ಎಲ್ಲಾರ ಸಿಕ್ತಾ ಕಾಣಿಸ್ತಾ ಅಂತ ಸಿಗ್ತೇನ, ಎಲ್ಲಾರ ಕಾಣಿಸ್ತೇನಾ ಶ ರಂಗಪ್ಪ?
ಆ ಶಂಕರಪ್ಪ, ಇದೊಳ್ಳೆ ಚೆನ್ನಾಗಿ ಹೇಳ್ತೀಯ ಕಳ್ಳ, ನನಗೆ ಅನ್ಲ ಗೊತ್ತು. ಆ ನಾನು ಇವಾಗಿನೂ ನಾನು ಬೀಗರು ಇಬ್ರಾಳು ಮಾತಾಡ್ಕೊಂಡು ತೋಟದ ಕಡೆ ಡೈರಿ ತಾವ್ ಹಾಲ್ ಹಾಕ್ಬಿಟ್ಟು ತೋಟದ ಕಡೆ ಬಂದ್ವಪ್ಪ ಅಡ್ಡಾಡ್ಕೊಂಬರೋಣಂತ. ಆ ಕುರಿ ಮರಿನ ಎಲ್ಲ ಅಂತ ಹುಡ್ಕೊಂಡು ಹೋಗೋಣ, ಎಲ್ಲ ನೋಡೋಣಪ್ಪ ನಿಮ್ ಕುರಿ ಮರಿನ. ಆ ಆ ಬೀಗ್ರೆ, ನಿಮ್ಗೆಲ್ಲಾರು ಕುರಿ ಮರಿ ಏನಾರು ಕಾಣಿಸ್ತಾ? ನಾವು ದಾರಿಲಿ ಏನಾರು ನಡ್ಕೊಂಡ್ ಬರ್ತಿದ್ವಲ್ಲ, ಅವಾಗ ಏನಾದ್ರು ಕಾಣಿಸ್ತೇನ್ರಿ ಬೀಗ್ರೆ? ಇಲ್ಲ ಕಣ್ರಿ ಬೀಗ್ರೆ, ನನ್ಗೊಂದ್ ಕುರಿ ಮರಿ ಕಾಣಿಸ್ತು, ಪಟ್ಲಿ ಮರಿ. ಹ್ಮ್, ಎಲ್ಲಂದ್ರೆ ಆ ಎಲ್ ಕಾಣಿಸ್ತು ಅಂದ್ರೆ ಅದೇ ಆ ಗದ್ದೆ ಎಲ್ಲ ತೋರಿಸ್ತಿದ್ರಲ್ರಿ ಬೀಗ್ರೆ ನೀವು. ಹ್ಮ್, ಸುತ್ತಲುಗ್ಲೆ ಹಸ್ರು ಕಾಣ್ತೈತಂತ. ಆ ಕಡೆ ಒಂದು ಮೂಲೆಯಲ್ಲಿ ಒಂದ್ ಕಡೆ ಆ ಕಡೆ ನಿಂತಿತ್ತು ಒಂದ್ ಕುರಿ ಮರಿ. ಏ ಯಾರೋ ಕುರಿ ಮೇಯ್ಸೋರು ಇನ್ನೇನು ಬಿಟ್ಕೊಂಡು ಹೋಗ್ತಿರ್ಬೇಕು, ಒಂದ್ ಉಳ್ಕೊಂಡಿರ್ಬೇಕು, ಅದೇನು ಹಿಂದ್ಲಿಂದ ಓಡೋಗುತ್ತೆ ಅನ್ಕೊಂಡು ನಾನು ಇನ್ನೇನು ಸುಮ್ನೆ ಆದೆ ಬಂದೆ. ಹ್ಞೂ, ಇನ್ನೇನು ಹೇಳೋದಂತ ನನಗ್ ಗೊತ್ತಿಲ್ಲ. ಈ ಶಂಕರಪ್ಪ ಅವ್ರದ್ದು ಕುರಿ ಮರಿ ಹಿಂಗ್ ಹಿಂಗ್ ತಪಸ್ಕೊಂಡೈತಂತ ಮುಂಚಿತವಾಗ್ಲೇ ಗೊತ್ತಿದ್ರೆ ಬೇಕಾದ್ರೆ ಹ್ಞೂ ನಿಮ್ಗೆ ಹೇಳ್ತಿದ್ದೆ ಒಂದ್ ಮಾತು ಹೇಳ್ಬಿಟ್ಟು ಏನೋ ಒಂದ್ ಮಾಡ್ಬೋದಿತ್ತು, ಹಿಡ್ದು ಏನಾದ್ರೂ ಅಲ್ಲೇ ನಿಲ್ಲಿಸ್ಕೋಬೋದಿತ್ತು, ಏನೋ ಒಂದ್ ಮಾಡ್ಬೋದಿತ್ತು. ನಮಗ್ ಗೊತ್ತಿಲ್ಲ ಏನಿಲ್ಲ, ಇನ್ನೇನು ಬೇರೆಯವ್ರದ್ದು ಯಾರ್ದೋ ಅನ್ಕೊಂಡು ನನ್ನ ಪಾಡಿಗೆ ನಾನು ಸುಮ್ಮನೆ ಬಂದ್ಬಿಟ್ಟೆ, ಇನ್ನೇನು ನಿಮ್ಗೂ ಹೇಳಿಲ್ಲ ಏನಿಲ್ಲ. ಹ್ಞೂ
ಅಯ್ಯೋ ಅಯ್ಯೋ ಅಯ್ಯೋ, ಎಂಥ ಕೆಲಸ ಆಗೋಗ್ಬಿಟ್ಟೈತೆ. ಆ ಅಲ್ಕಣಣ, ಮೊದ್ಲಾದ್ರೂ ಒಂದ್ ಮಾತು ಹೇಳೋದಲ್ವೇಣ, ಇದು ಯಾರ್ದು ಕುರಿ, ಒಂದೇ ಒಂದ್ ಕುರಿ ಐತಂತ. ಆ ನಿಮ್ಗೆ ಆಟೋ ಗೊತ್ತಾಗದ್ ಬೇಡವಾ? ಹ್ಮ್ ಥೋ ರಂಗಪ್ಪ, ನೀನ್ ನೋಡ್ಲಿಲ್ವಲ್ಲ ನೀನು? ಆ ಏ ನೀನು ನೋಡಿದ್ರು ನೋಡ್ದಂಗೆ ಬರ್ತೀಯ ಕಣ್ ಹೇಳು. ನೀನು ಎಂತ ನನ್ ಮಗ ಆಗಿ ಅಂದ್ರೆ ನೀನು ಸುಮ್ಮನೆ ಈಗ ನಿಲ್ಲಿಸ್ಕೊಂಡು ನಿಂತ್ಕೋಬೇಕಾಗುತ್ತೆ, ನನ್ ಕರಿಬೇಕಾಗುತ್ತೆ, ಹುಡ್ಕೊಂಡು ಹೋಗ್ಬೇಕು, ಇದು ಯಾರ್ದು ಕುರಿ ಅಂತ ಅವೆಲ್ಲ ಸುಮ್ಮನೆ ತಲೆ ಕೆಡಿಸ್ಕೊಳೋದೆ ಅದು. ಯಾರ್ದಾರ ಆಗ್ಲಿ ನನ್ಗೇನಾಗ್ಬೇಕಾಯ್ತಂತ ನೀನ್ ತಲೆ ಕೆಡಿಸ್ಕೊಂಡಿಲ್ಲ ಕಣ್ ಹೇಳು. ಹ್ಞೂ, ನೀನು ಬಲು ಕಲ್ತು ಬಿಟ್ಟಿದ್ಯಾ ಇತ್ತೀಚೆಗೆ ಯಾಕ?
ಹೋ ಇವನು ಮನ್ಕ ಇವಾಗ ಇದು ಒಳ್ಳೆ ಕತೆ ಆಗೋಯ್ತು ಕಳಲ್ಲ ಶಂಕರಪ್ಪ ನಿನ್ನಿಂದ. ಲೇ ನಾನು ಹೇಳೋದು ಅರ್ಥ ಮಾಡ್ಕೊಳ್ಳೋ ಒಂದ್ರಿಟು. ಹ್ಞೂ ನೀನ್ ಯಾಕಲ ಹಿಂಗ್ ರೇಗಾಡ್ತೀಯ ನನ್ನ ಮೇಲೆ? ಈ ನನ್ನ ಮಗ ಕುರಿ ಮರಿನ ಕಳ್ಕೊಂಬಿಟ್ಟು ನನ್ನ ಮೇಲೆ ರೇಗಾಡಿದ್ರೆ ನಾನು ಏನಪ್ಪ ಮಾಡೋಣ ಇವಾಗ? ಹಾ ಸರಿ ಕಣ, ಆಯ್ತು ಬಿಡು. ಇವಾಗ ನನಗೆ ಗೊತ್ತಿದ್ರೆ ನಾನು ಹಂಗೆಲ್ಲ ನಾನು ಉದಾಸೀನ ಮಾಡೋ ಮನುಷ್ಯ ಇಲ್ಲ. ಹಾ ಏನಂತ ಮಾತಾಡ್ತಿಲ್ಲ ಶಂಕರಪ್ಪ ನೀನು? ಹಾ ಅದ್ರಲ್ಲೂ ನಮ್ ಶಂಕರಪ್ಪನ ಕುರಿ ಮರಿ ಕಳೆದೋಯ್ತಂತ ಹೇಳಿದ್ರೆ ಕಾಣಿಸಿದ್ರೆ ನಾನು ಸುಮ್ಮನಿರೋನೆಲ್ಲ ಮನುಷ್ಯ ನಾನು. ಹಾ ನೀನ್ ಮಾತಾಡೋದು ನೋಡು, ನೀನ್ ಹೆಂಗ್ ಮಾತಾಡ್ತೀಯ ಅಂತ ಎಲ್ಲ ಬಲು ಬೇಜಾರು ಮಾಡಿಸ್ಬಿಡ್ತೀಯ ಕಣಪ್ಪ ನೀನು. ಇವಾಗ ಆಯ್ತು, ಚರ್ಚೆ ಮಾಡೋದ್ರಲ್ಲಿ ಏನು ಪ್ರಯೋಜನ ಇಲ್ಲ. ನೀನು ಕುರಿ ಮರಿ ಕಾಣ್ತಿಲ್ವಲ್ಲ ಅಂತ ಬೈದಿಂದ ಅರ್ಧ ಹಿಂಗ್ ಆಡ್ತಿದ್ಯಾ. ನಡಿ ಇವಾಗ ಆಯ್ತು. ಹ್ಮ್ ಬೀಗ್ರು ನೋಡಿದಾರಂತ ಹೇಳಿರಲ್ಲ, ಅಲ್ಲೇ ಅಕ್ಕಪಕ್ಕ ಎಲ್ಲಾರು ಇರುತ್ತೆ. ಕತ್ಲಾಗಕ್ಕಿಂತ ಮುಂಚೆ ಬೇಗ ಹೋಗ್ಬಿಟ್ಟು ಹುಡುಕ್ಬೇಕು. ಹ್ಮ್ ಮತ್ತೆ ಅಲ್ಲಿ ಇಲ್ಲಿ ಹೋಗ್ಬಿಟ್ರೆ ಮತ್ತೆ ಸರಿ ಆಗಲ್ಲ. ನಡಿಯಪ್ಪ ಬೇಗ, ಅಲ್ಲೆಲ್ಲೋ ಎಲ್ಲಿ ತಪ್ಪಿಸ್ಕೊಂಡೈತ್ ನೋಡಿ ಹುಡ್ಕೊಂಬರೋಣ.
ಹ್ಞೂ ಕಣ್ಲ ರಂಗಪ್ಪ, ಎಲೆ ಕತ್ಲೆ ಬೇರೆ ಆಯ್ತಾ ಬಂತು. ಕತ್ಲೆ ಆಗೋಕ್ಕಿಂತ ಮುಂಚೆ ಬೇಗ ಹೋಗಿ ಹುಡ್ಕೊಂಬರ್ಬೇಕಂಡ್ ನಡಿಯೋ. ಹ್ಞೂ, ಮತ್ ಕಾಣಿಸ್ಲಿಲ್ಲ ಅಂದ್ರೆ ಮತ್ತೆ ಕತ್ಲಾಗ್ಬಿಟ್ರೆ ಕಾಣಿಸಲ್ ಕಣವ್, ಎಲ್ಲಂತ ಹುಡ್ಕೊಂಡು ಹೋಗೋಣವು. ಹ್ಞೂ ನಡಿಯೋ, ಬಿರ್ಬಿರ್ನೆ ಹೋಗೋಣವು. ಹ್ಞೂ, ನಾನು ಒಬ್ನೇ ಹುಡ್ಕಿದ್ರೆ ಸರಿ ಆಗಲ್ಲ, ಆ ಕಡೆಯಿಂದ ಈ ಕಡೆಯಿಂದ ನೀನು ಈ ಅಣ್ಣ ಎಲ್ಲಾರು ಹೋಗಿ ಹುಡ್ಕೊಂಬರಂಕಂಡ್ ನಡಿಯು. ಹ್ಞೂ, ಹೆಂಗ ನಾನು ಒಬ್ನೇ ಹುಡ್ಕಿದ್ರೆ ಅಂತೂ ಗ್ಯಾರಂಟಿ ಸಿಗ್ತಿರಲ್ಲ. ನಡಿ ನಡಿ, ಬೇಗ ಹುಡ್ಕೊಂಬರೋಣ.
ಹೌದಲ್ಲ ಶಂಕರಪ್ಪ, ಮಾಡೋ ತಪ್ಪು ಮಾಡ್ಕೊಂಡ್ಬಿಡ್ತೀರಾ, ಹಿಂಗ ಅಯ್ಯ ಅನ್ನಿಸ್ತೀರಪ್ಪ ಅತ್ಲಾಗಿ. ಹಾ ಇವಾಗ ಆತರ ಮಾಡ್ತಿರೋದ್ ನೋಡಲಿ. ಹ್ಮ್ ಮಕ ಮಾಡ್ಕೊಂಡಿರೋದು ಬಾತ್ಲಾಗಿ ಇನ್ನೇನ್ ಮಾಡಕ್ಕಾಗುತ್ತೆ? ನಿಂದ್ ಯಾವಾಗ್ಲೂ ನೀನು ಬರೀ ಇಂಥ ಎಡವಟ್ ಕೆಲ್ಸನೇ ಇದೇ ಗೋಳ ಆಯ್ತು ನಿಂದು. ಹ್ಮ್ ಏನಾದ್ರೂ ಒಂದ್ ಕಳ್ಕೊಳೋದು ಏನಾದ್ರೂ ಒಂದ್ ಮಾಡ್ಕೊಂತೀಯ, ಅದನ್ನ ನನಗ್ ಬಂದ್ ತಗ್ಲಾಕ್ತೀಯ. ಹ್ಮ್ ಬಾತ್ಲಾಗ್ ಬೇಗ ಒತ್ತಾಯ್ತು, ಕತ್ಲಾಗಿತ್ಲೆ ಆದೋತು. ಮತ್ತೆ ಕತ್ಲೆ ಆಗ್ಬಿಟ್ರೆ ಮತ್ತೆ ಕುರಿ ಮರಿ ಕಾಣಿಸಲ್ಕೊಂಡ್ ಬಾರೋ ಬೇಗ. ಬೀಗ್ರೆ ಬೇಜಾರ್ ಮಾಡ್ಕೊಂಬಿಡ್ರಿ ಕಣ್ರಿ ಬೀಗ್ರೆ. ಏನ್ ಮಾಡೋಣ, ನಮ್ ಶಂಕರಪ್ಪರ ಕುರಿ ಮರಿ ಕಾಣಿಸ್ತಿಲ್ವಂತೆ, ಅದಕ್ಕೆ ಹುಡ್ಕೊಂಬರ್ತೀನಿ. ಇಲ್ಲೇ ಪಕ್ಕ ತೋಟದಲ್ಲಿ ಹೋಗ್ ಬರ್ತೀವಿ. ಆ ನೀವ್ ಇಲ್ಲೇ ಕೂತ್ಕೊಂಡಿರ್ತೀರಾ ಒಂದ್ ಗಳಿಗೆ? ಹಾ ಇಲ್ಲೇ ಕೂತ್ಕೊಂಡಿರಿ, ಬರ್ತೀವಿ ನಾವು. ಹ್ಮ್ ಮತ್ತೆ ಬಿಟ್ಟು ಹೋಗ್ತಿದ್ದೀನಂತ ಬೇಜಾರ್ ಮಾಡ್ಕೊಬೇಡ್ರಿ ಕಣ್ರಿ ಬೀಗ್ರೆ. ಹ್ಮ್ ಕೂತ್ಕೊಂಡಿರಿ, ಆರಾಮಾಗಿ ಬರ್ತೀನಿ. ಹಿಂಗ್ ರಪ್ಪನ ಹೋಗ್ರ ಅಪ್ಪನ ಬರ್ತೀನಿ. ಇಲ್ಲೇ ಎಲ್ಲಾರ ಇರುತ್ತೆ ಕುರಿ ಮರಿನ, ಹುಡ್ಕೊಂಬರ್ತೀವಿ ಕಣ್ರಿ ಬೀಗ್ರೆ. ಇದೊಳ್ಳೆ ಚೆನ್ನಾಗಿ ಮಾತಾಡ್ತೀರಾ ಕಣ್ರಿ ಬೀಗ್ರೆ. ಅಲ್ಲ ಕಣ್ರಿ ಬೀಗ್ರೆ, ನೀವು ಮಾತ್ರ ಹುಡ್ಕೊಂಬರಕ್ ಹೋಗ್ತೀರಾ, ನಾನು ಇಲ್ಲೇ ಕೂತ್ಕೊಳ್ಳೋಣ, ನಾನು ಬರ್ತೀನಿ ಕಣ್ ನಡ್ರಿ, ಏನಾಗುತ್ತೆ? ಆ ನಾನು ಹುಡ್ಕೊಂಬರ್ತೀನಿ ಕಣ್ ನಡ್ರಿ ಬೀಗ್ರೆ. ನೀವ್ ಒಂದ್ ಕಡೆ ಹೋಗ್ರಿ, ಆ ಅಣ್ಣ ಒಂದ್ ಕಡೆ ಹೋಗುತ್ತೆ ಶಂಕರಣ್ಣ, ಆ ನಾನು ಒಂದ್ ಕಡೆ ಹುಡ್ಕೊಂಬರ್ತೀನಿ. ಎಲ್ಲಾದ್ರೂ ಒಂತಾವು ಕಾಣಿಸುತ್ ನಡ್ರಿ, ಹೋಗೋಣ ಬೇಗ. ಹ್ಞೂ ಹಂಗಂತೀರಾ? ಹ್ಮ್ ಸರಿ ಕಣ್ರಿ ಬೀಗ್ರೆ, ಆಯ್ತು ಹಂಗಾರೆ ಬರ್ರಿ ಹೋಗೋಣ. ಬೀಗ್ರೆ ಒಂದ್ ಕೆಲ್ಸ ಮಾಡ್ರಿ, ನೀವ್ ಇಲ್ಲೇ ನಿನ್ಕಂಡ್ರಿ. ಹ್ಞೂ ಇಲ್ಲೇ ನಿನ್ಕೊಂಡಿರಿ ಎಲ್ಲಾರು. ಆ ಕುರಿ ಮರಿ ಏನಾರು ಕಾಣ್ಸಿರೆ ಕೂಗೇಳ್ರಿ. ಹ್ಞೂ ಅವ್ನ್ ಶಂಕರಪ್ಪ ಆ ಕಡೆ ಹೋಗಿ ನಿಂತಾನೆ, ಆ ಕಡೆ ನೋಡ್ತಿದ್ದಾನೆ, ಅಲ್ಲೆಲ್ಲಾರ ಐತೇನಂತ ನಾನು ಈ ಕಡೆ ಹೋಗ್ಬಿಟ್ಟು ನೋಡ್ತೀನಿ. ಹ್ಞೂ ಪಾಪ ಹ್ಞೂ ಏನ್ ಮಾಡ್ತೀರಾ ಬೀಗ್ರೆ, ಪಾಪ ಅಜ್ಜಿ ಅಜ್ಜ ಇಬ್ರೆ ಮಂತವಿರೋದು. ಹ್ಞೂ ಎಲ್ಲ ಮಕ್ಕಳು ಮೊಮ್ಮಕ್ಳು ಎಲ್ಲಾರುನು ಎಲ್ಲ ಎಲ್ಲ ಬೆಂಗಳೂರು ಅಲ್ಲಿ ಇಲ್ಲಿ ಇದಾರೆ ಪಾಪ. ಕುರಿ ಮರಿಗಳು ಹಸ್ಗಳು ಅವು ಇವು ಮಾಡ್ಕೊಂಡು ಪಾಪ ಅಯ್ಯ ಅಂತಿದ್ದಾನೆ. ಏನ್ ಮಾಡೋಣ? ಹ್ಞೂ ಪಾಪ ಬಲು ಬೇಜಾರ್ ಮಾಡ್ಕೊಂಡಿದ್ದಾನೆ, ಏನಾರ ಮಾಡಿ ಹುಡುಕ್ ಕೊಡ್ಬೇಕಣ್ರಿ ಬೀಗ್ರಿ. ಹ್ಞೂ ನನ್ ಗೆಳೆಯ ಅವನು, ಹ್ಞೂ ಬೇಜಾರ್ ಮಾಡ್ಕೊಂಡಿದ್ದಾನೆ, ತಡ್ರಿ ಒಂದ್ ರೇಟು.
ಅಲ್ಲ ಶಂಕರಪ್ಪ, ಸಿಕ್ತೇನೋ ಕುರಿಮರಿ, ಕಾಣಿಸ್ತೇನೋ ಎಲ್ಲಾದ್ರೂ ನಿನಗೆ? ಆ ಕಾಣಿಸಿರೆ ಹೇಳೋ ಬೇಗ.
ಇಲ್ ಕಣ ರಂಗಪ್ಪ, ಎಲ್ಲಾ ಕಡೆನೂ ನೋಡ್ಕೊಂಬಂದೆ, ಈ ತೋಟದ ಮೂಲೆ ಮೂಲೆಲೆಲ್ಲ ಹುಡ್ಕೊಂಬಂದ್ಬಿಟ್ಟೆ ಕಣ್ಲ. ಹ್ಞೂ, ಎಲ್ಲೂ ಕಾಣಿಸ್ಲಿಲ್ಲ. ನಿನ್ಗೇನಾರು ಕಾಣಿಸ್ತಾ? ಆ ಆ ಕಡೆ ಲಾಸ್ ಬಂದ್ರಲ್ಲ ನೀನು ಮತ್ತೆ ಅವಣ್ಣ, ಕಾಣಿಸಿದ್ರೆ ಹೇಳ್ರು.
ಯಾ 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 ಈ ನನ್ನ ಮಗನಿಂದ ಒಳ್ಳೆ ಕತೆ ಆಗೋಯ್ತಲ್ಲ ಅಲ್ವಲ್ಲ ಶಂಕರಪ್ಪ? ಕಾಣಿಸಿದ್ರೆ ನಾನು ನಿನಗೆ ಕೇಳ್ತಿದ್ನ, ನಿನಗೇನಾರು ಕಾಣಿಸ್ತೇನಂತ? ಹಾ ನೋಡು, ನೀನು ಕೇಳೋದು ನೀನು ನೋಡ, ಸುಮ್ಕಿರು, ಆತರ ಬೀಳ್ಬೇಡ, ಸುಮ್ಕಿರೋ, ತಲೆ ಕೆಡಿಸ್ಕೋಬೇಡ, ಇಲ್ಲೇ ಎಲ್ಲಾರ ಇರುತ್ ಕಣ್ ಸುಮ್ನಿರೋ, ಆತರ ಬೀಳ್ಬೇಡ. ನಾನು ಹುಡುಕ್ ಕಟ್ತೀನಿ ಕಣ್, ಸುಮ್ನಿರ್ಲ ಶಂಕರಪ್ಪ, ತಲೆ ಕೆಡಿಸ್ಕೋಬೇಡ, ಸಮಾಧಾನದಿಂದ ಇರು. ಹ್ಞೂ, ಜಾಸ್ತಿ ಟೆನ್ಷನ್ ತಗೋಬೇಡ, ಬಿ ಪಿ ಬೇರೆ ಐತಿ ನಿನ್ಗೆ.
ಓ ಹೋಗತ್ಲಾಗಿ ನಾನು ಹಾಳಾದವನ ಅತ್ಲಾಗಿ ಸುಮ್ಕಾರ ನಾನೇ ಅತ್ಲಾಗಿ ಕುರಿ ಮರಿಗಳ್ನ ಬಿಟ್ಕೊಂಡು ಹೋಗಿದ್ರು ಆಗ್ತಿತ್ತು. ಹ್ಞೂ, ಏ ಇರ್ಲಿ ಅತ್ಲಾಗ ನಮ್ಮ ಅಜ್ಜಿ ಅತ್ಲಾಗಿ ಬಿಟ್ಕೊಂಡು ಹೋಗ್ತಾಳಲ್ಲ ಇನ್ನೇನು. ಹ್ಞೂ, ಹೋಗ್ಲಿ ಅತ್ಲಾಗ ಒಂದು ಐದೈದು ಕುರಿ ಮರಿಗಳು ಅಲ್ವಾ ಇನ್ನೇನು ಹ್ಞೂ ಅಂತ ನಾನು ಸುಮ್ಕಾದ್ರೆ ನಮ್ಮ ಅಜ್ಜಿ ಉದಾಸೀನ ಮಾಡ್ಕೊಂಡು ಹಿಂದುಳಿಯುತ್ತೆ, ಹಿಂದೆನೆ ಎಲ್ಲಾರ ಇರ್ಬೇಕು ಇನ್ನೇನು ಮೇವು ತಿನ್ಕೊಂಡು ಬರ್ತಿರ್ಬೇಕು ಅನ್ಕೊಂಡು ಸುಮ್ನಾಗ್ಬಿಟ್ಟೈತೆ. ನೋಡಿದ್ರೆ ಕುರಿ ಮರಿನೇ ಕಾಣಿಸ್ತಿಲ್ ಕಣು. ಏ ಹೋಗತ್ಲಾಗ ಹೊಟ್ಟೆ ಉರ್ದಂಗ ಆಗ್ತೈತೆ ನನಗೆ, ಏನ್ ಮಾಡೋಣಂತ ಗೊತ್ತಾಗ್ತಿಲ್ಲ, ತಲೆ ಕೆಟ್ಟೋಗಂಗ ಆಗ್ತೈತೆ. ಬೆಳಗ್ಗೆಯಿಂದ ಕೆಲಸ ಮಾಡಿ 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 ಕೈ ಕಾಲೆಲ್ಲ ಹಂಗೆ ಸೋಲತ್ ಬಿಟ್ಟವು ನನ್ಗಂತೂ. ಹ್ಞೂ, ಸೋತೋಗ್ಬಿಟ್ಟೈತೆ. ಅಂಥದ್ರಲ್ಲಿ ಅಜ್ಜಿ ಇಂಥ ಕೆಲಸನ ಮಾಡುದು ಯೋ ತಲೆ ಕೆಟ್ಟು ಹೋಗ್ಬಿಟ್ಟೈತೆ ಹೋಗತ್ಲಾಗಿ ನನಗೂ ಅತ್ಲಾಗಿ ಎಲ್ಲೆಲ್ಲ ಅಂತ ಬಡ್ದಾಡನ ಬೇಜಾರಾಗ್ಬಿಟ್ಟೈತೆ ಕಣಪ್ಪ ಅತ್ಲಾಗಿ.
ಯಾ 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 ಆಗಿದ್ದಾಯ್ತು ಕಣ್ ಸುಮ್ನಿರೋ ಶಂಕರಪ್ಪ. ಓಹೋ, ಇವಾಗ ಕಷ್ಟಗಳು ಮನ್ಷಂಗ್ ಬರ್ದಲ್ಲಿ ಇನ್ ಯಾರಿಗ್ಲ ಬರುತ್ತೆ ಶಂಕರಪ್ಪ? ಹಿಂಗೆಲ್ಲ ಆಡಿದ್ರೆ ಆಗುತ್ತೆಲ್ಲ, ಸಮಾಧಾನದಿಂದ ಇರೋ, ತಾಳ್ಮೆ ಕಳ್ಕೊಬಿಡು, ಇಲ್ಲೇ ಎಲ್ಲಾರ ಇರುತ್ತೆ. ಏ ಬೀಗ್ರೆ, ಇಲ್ಲಿ ನೋಡ್ರಿ ಬೀಗ್ರೆ, ಇದೇನಾ ಕುರಿಮರಿ? ಹಾ ಶಂಕರಪ್ಪ ಅವ್ರದು ಇದೇನ್ ಕುರಿಮರಿ ನೋಡ್ರಿ. ಹ್ಞೂ ಕಣ್ರಿ ಬೀಗ್ರೆ, ಹಾ ಇದೇ ಕುರಿಮರಿ. ಹ್ಞೂ ಲೇ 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 ಶಂಕರಪ್ಪ, ಬಾರ ಬಾರ, ಕುರಿಮರಿ ಇಲ್ಲೇ ಇಟ್ಕೊಂಡ್ ಬಾರೋ ನಿಮ್ ಕುರಿಮರಿ.
ಇಲ್ಲ ಹ್ಞೂ ಕಣ, ನಮ್ದೇ ಕಣ ಕುರಿಮರಿ. ಅಯ್ಯೋ ಅಯ್ಯೋ ನಾನು ಅಪ್ನೆ ಎಲ್ಲೋ ಹೋಗಿದ್ದೆ ಈಟೊತ್ತು, ಎಲ್ಲೆಲ್ಲ ಅಂತಾನು ನಿನಗೆ ಹುಡ್ಕೋದು. ಹೋ ಹೋಗತ್ಲಾಗಿ ಬಾರಪ್ಪ ಮಂತ ಹೋಗನ್ಕಂಡು ಬಾರು. ಹ್ಞೂ, ಎಲ್ಲೆಲ್ಲಂತ ಹುಡ್ಕೋದು, ನನ್ನಂತೂ ಉಸಿರು ಕಟ್ಟಂಗೆ ಆಗ್ಬಿಟ್ಟೈತ್ ಕಣ್ಲ ನೀನು ಕಾಣಿಸ್ಲಿಲ್ಲ ಅಂದಕ್ಕೆ. ಆ ರಂಗಪ್ಪ, ಹೆಂಗ ಕುರಿ ಮರಿ ಸಿಕ್ತು ಕಣೋ ದೇವ್ರ ದಯದಿಂದ. ಹ್ಞೂ, ಎಲ್ಲಾದ್ರೂ ಎಲ್ಲಾರು ಹೋಗ್ಬಿಟ್ಟಿದ್ರೆ ಕ ಕತ್ಲೆ ಬೇರೆ ಆಗ್ತಾ ಬಂತು. ಹ್ಞೂ, ಈ ಕತ್ಲೆಲಿ ಇನ್ನೇನ್ ಸಿಕ್ತಿರಲ್ ಕಣೋ. ಹ್ಞೂ, ನನ್ಗಂತೂ ದಿಗ್ಲಾಗಂಗ ಆಗ್ಬಿಟ್ಟಿತ್ತು. ಹೆಂಗ ಕುರಿ ಮರಿ ಸಿಕ್ತು ಕಣಪ್ಪ ದೇವ್ರ ದಯದಿಂದ. ಹ್ಞೂ.
ಹೌದಲ್ಲ, ಸಾಕಿರೋ ಕುರಿಮರಿ ಎಲ್ಲ ಹೋಗುತ್ತೆ. ಆ ಪಾಪ ಏನ ಅದು ಮೇವು ತಿನ್ಕೊಂಡ್ ತಿನ್ಕೊಂಡು ಆ ನಿಮ್ಮ ಅಜ್ಜಿ ಮುಂದ್ ಮುಂದ್ ಹೋಗ್ಬಿಟ್ಟೈತೆ, ಈ ಕುರಿಮರಿಗಳು ಕಾಣಿಸಿಲ್ಲ ಅತ್ಲಾಗಿ ಈ ಕಡೆ ಎಲ್ಲ ಬಂದ್ಬಿಟ್ಟೈತೆ ಆಟೆಯ. ಹ್ಞೂ ನನಗ್ ಗೊತ್ತಿಲ್ವಲ್ಲ. ಆ ನೀನಂತೂ ನೀನು ಆತರ ಬೀಳ್ತೀಯ ಬೀಳ್ತೀಯ, ದಿಗ್ಲು ಬೀಳ್ಬೇಡ್ಕೊಂಡು ಸುಮ್ನಿರ್ಲ ಶಂಕರಪ್ಪ, ಆತರ ಬೀಳ್ಬೇಡ ಅಂತ ಹೇಳಿರು ನನ್ ಮಾತೇ ಕೇಳಂಗಿಲ್ಲ ನೀನು, ಅಷ್ಟೊಂದು ಭಯ ಬೀಳ್ತಿದ್ದೆ. ಆ ಯಾವತ್ತೂ ಅಷ್ಟೇ ಕಣೋ, ಮನುಷ್ಯ ತಾಳ್ಮೆ ಕಳ್ಕೋಬಾರ್ದು. ಹ್ಞೂ ನೀನೊಂದು ಆಡ್ತೀಯ ಆಡ್ತೀಯ. ನಡಿಯಪ್ಪ ಮಂತ ಹೋಗ ನೀನೇನು, ಹೊತ್ತು ಬೇರೆ ಆಯ್ತು. ಪಾಪ ಬೀಗ್ರು ಬೇರೆ ಅಪರೂಪಕ್ಕೆ ತೋಟ ನೋಡೋಣ ಅಂತ ಬಂದ್ರು, ಬರೀ ಕುರಿ ಮರಿ ಹುಡ್ಕದೆ ಆಗೋಯ್ತು ಇವತ್ತು. ನಡ್ರಿ ಹೋಗೋಣ. ಹ್ಞೂ.
ಬೀಗ್ರೆ ಆ, ಬರ್ರಿ ಬೀಗ್ರೆ. ಹ್ಮ್, ಮಂತ ಹೋಗೋಣ, ಇನ್ನ ಕುರಿ ಮರಿ ಸಿಕ್ತು, ನಡ್ರಿ ಹೋಗೋಣ. ಹ್ಮ್, ಬೇಜಾರ್ ಮಾಡ್ಕೋಬೇಡಿ ಕಣ್ರಿ ಬೀಗ್ರೆ. ಹ್ಞೂ, ಪಾಪ ಅಪರೂಪಕ್ಕೆ ತೋಟ ನೋಡೋಣ ಅಂತ ಬಂದಿದ್ರಿ ನೀವು. ಹ್ಮ್ ಬರೀ ಅದು ಇದೂನೇ ಆಯ್ತು, ನಡ್ರಿ ಹೋಗೋಣ. ಆ, ಇರ್ಲಿ ಕಣ್, ಬರ್ರಿ ಬೀಗ್ರೆ. ಹ್ಞೂ, ನನಗಿವೆಲ್ಲ ನೋಡಿದ್ರೆ ನಾನು ಮೊದ್ಲೆಲ್ಲಾನು ನಾನು ನಮ್ದು ಕುರಿ ಮರಿಗಳೆಲ್ಲ ಇದ್ವಲ್ರಿ ಬೀಗ್ರೆ. ಹ್ಞೂ, ಆ, ನಮ್ಮ ಅಪ್ಪಯ್ಯನ ಜೊತೆ ನಾನು ಒಂದೊಂದು ಟೈಮು ಕುರಿ ಮೇಯ್ಸಕ್ ಹೋಗ್ತಿದ್ದೆ. ಹ್ಞೂ, ಆ, ಅವಾಗೆಲ್ಲ ಹಳೇದೆಲ್ಲ ನೆನಪು ಬರುತ್ತೆ. ಏನಿದ್ರು ಹಳ್ಳಿ ಜೀವನನೇ ಬಲು ಚಂದ ಕಣ್ರಿ ಬೀಗ್ರೆ. ಹಾ, ನೆಮ್ಮದಿಯಾದ ಜೀವನ ಬಿಡ್ರಿ.